ಹ್ಞೂ ಎಲ್ಲ. ಏಯ್ ಮಲ್ಲಿಕಾರ್ಜುನ್, ಬಾರ ಇಲ್ಲಿ, ಬಾ ಇಲ್ಲಿ ಮಲ್ಲಿಕಾರ್ಜುನ. ಅಲ್ಲೋ, ನಿನ್ನೆ ನಿನಗೆ ನಾನು ಬ್ಯಾಗ್ ನೋಡ್ಕೊತ ಕುಂದ್ರ ಅಂತ ಹೇಳಿದ್ರೆ ನನ್ನ ಬ್ಯಾಗ್ನಾಗ ರೊಕ್ಕ ತುಳಿದಾಗ ಹೆಂಗೆ ಮಾಡ್ತಿ ಈಗ?
ನಿನ್ನ ರೀ, ನಿನ್ನ ನಮ್ಗೆ ಹೇಳಿಲ್ರಿ ನಾವು.
ನೀನಿಲ್ಲ ಮೊನ್ನೆ ಅದು ಕುಂದ್ರಪ್ಪ ಅಂತ ಹೇಳಿದ್ನಿಲ್ಲ, ನೀನು ಹೇಳಿದ್ನಿಲ್ಲ, ನೀನು ಹೇಳಿದ ಮೇಲೆ ನಾನು ನಂಬಿ ಅಲ್ಲಿ ಹೋಗಿನಿ.
ಮೊನ್ನೆ ರೀ, ಮೊನ್ನೆ ದುರ್ಗಪ್ಪ ದುರ್ಗಪ್ಪ ಅಂಗಡಿ ಬಾಬಾ ಅನ್ರಿ.
ಈಗ ಒಂದು ಸಾವಿರ ರೂಪಾಯಿ ಹೋಗ್ಯಾವ, ಅದ್ರನ್ನ ಹೆಂಗೆ ಮಾಡೋದು?
ದುರ್ಗಪ್ಪ ಇತ್ತಾರ, ಏ ಇಲ್ಲ ಟೀಚರ್ ಬ್ಯಾಗ್ ನೋಡ್ಕೊತೀರ ಅಂದ್ರೆ ಅಂದ್ರೆ ಏನ್ರಿ?
ಹಾಂ, ನೀ ತಲೆ ಯಾಕೆ ತೋಸ್ಕೊಂಡು ತಲೆ ಯಾಕೆ ತೋಸ್ಕೊಂಡು?
ದುರ್ಗಪ್ಪ ಇಲ್ಲ ಅಳಪ್ಪ, ಇಲ್ಲ ಅಳಪ್ಪ ಹಂಗ ಅರೆ ಜಳ ಆಯ್ತು
ಈ ಹುಚ್ಚನಲ್ಲ ದುರ್ಗಪ್ಪ.
ಟೀಚರ್. ನಾವು ಇವಾಗ ಅಂಗಡಿ ಹೋದಾರಿ, ಒಂದಿಟ್ಟು ಮಟ್ಟ ಇಲ್ಲಿ ಕುಂತಿದ್ದೀರಿ, ಮಾತಾಡ್ರಿ.
ಈಗ ಅದು ನನ್ನ ಬ್ಯಾಗ್ ನನ್ನ ರೊಕ್ಕ ಹೋಗ್ಯಾವ ನೋಡು, ಸಾವಿರ ರೂಪಾಯಿ ಹೆಂಗೆ ಮಾಡೋದು ಈಗ?
ಹಾಂ ರೀ, ಇದು ನಾಲ್ಕು ಮಂದಿ ಬಂದಿದ್ರಿ, ತೊಗೊಂಡು ಹೋಗ್ಬೇಕ್ರಿ ಅವ್ರ.
ಸಾವಿರ ರೂಪಾಯಿ. ಮತ್ತು ನಿಮ್ಮನ್ನ ಎದಕ್ಕೆ ಕುಂದ್ರಿಸಿದ್ನೇನ ಕಾಯಾಕ?
ನಾ ಇದಕ್ಕೆ ಹೋಗಿದ್ದೀವಿ ಅಂಗಡಿ, ನಾನು ಮಲ್ಲಪ್ರಿ ಅಂಗಡಿಗೆ ಹೋಗಿದ್ರಿ.
ಅಲ್ರಿ, ಇವ್ರ ಅಂಗಡಿ ಹೋಗಿದ್ದಾರೆ. ಟೀಚರ್ ಟೀಚರ್ ಯಾರು ಒಳಗಂತ ನಾವು ಕುಂತೀರಿ.
ಇವ್ ಇವ್ ಹೇಳಗಿದ್ಯಲ್ಲ, ಇವಂದ ತಪ್ಪು ನೋಡ್ದ.
ಟೀಚರ್ ಇವ ಇವ ರೀ ಕರ್ಕೊಂಡ್ ನಾ ಕರ್ಕೊಂಡ್ ಹೋಗ್ಯಾನ್ರಿ ಅವ್ರಿಗೆ.
ಟೀಚರ್ ಇಲ್ರಿ ನಾ.
ಇಬ್ರು ಸೇರಿ ಬ್ಯಾಗ್ ಬಿಟ್ಟು ಹೋಗ್ಬಿಟ್ರೇನ?
ಮತ್ತೆ ನಾವ್ರಿ ಕಾಯಕ್ ಹೋದ್ರಿ, ಅಣ್ಣಾರಿ ಬಿಡುತ್ತೀವಿ ಹೋಗ್ತಿರಲ್ಲ ಅಂತ ಯಾರ್ರಿ.
ಈಗ ಟೀಚರ್ ಸಿದ್ಧಾರ್ಥ
ಹಾಂ
ಮತ್ತ ಟೀಚರ್ ರೂಮ್ ಕಾಯ್ದಾರ ಅಕ್ಕ, ನಾವು ಹೋದ್ರಿ, ಸುಮ್ ಕುಂತೀರಿ.
ಹ್ಞೂ
ವಾರದಿನ ಬರೋ ನಾವು ನಮ್ಮ ಮನಿಗೆ ಹೋದ್ರಿ, ಏನಾಯ್ತು ಹಂಗ ಗೊತ್ತಿಲ್ರಿ ಅಪ್ಪ.
ಈಗ ನೀವು ಬ್ಯಾಗ್ ನೋಡ್ಕೊತ ಕುಂತೀರಿ, ಸಾವಿರ ರೂಪಾಯಿ ಎಲ್ಲಿ ಹೋಗ್ಯಾವ ನೋಡಿ, ದೇವ್ರಿಗೆ ಗೊತ್ತು.
ಹ್ಞೂ ರೀ.
ಒಂದು ಸಾವಿರ ರೂಪಾಯಿ ಕಳ್ದವ್ ನಾನು.
ನಾಲ್ಕು ಮಂದಿ ಬಂದಿದ್ರಿ.
ಮಾಡೋಣ ತಡಿ, ವ್ಯವಸ್ಥೆ ಮಾಡೋಣ ತಡಿ, ನೋಡೋಣ ತಡಿ. ನಿನ್ನೆ ಬೆಳತನಕ ನಿದ್ದೆ ಹತ್ತಿಲ್ಲ ನೋಡಿ ನನಗೆ, ಸಾವಿರ ರೂಪಾಯಿ ಕಳ್ದವ್ ನಾನು ಬ್ಯಾಗ್ನೇನು. ಅವು ಏನೋ ಹೈಸ್ಕೂಲಿನ ಬಂದಿದ್ವು ಅಂತ ದೇವ್ರಿಗೆ ಗೊತ್ತು, ಯಾರು ತೊಗೊಂಡ್ರೆ ದೇವ್ರಿಗೆ ಗೊತ್ತು.
ಎಲ್ಲಿ
ಅಲ್ಲಿ ಬ್ಯಾಗ್ ಇಟ್ಟು ಇಲ್ಲಿ ಬಂದೀನಿ ನಾನು ಆಫೀಸಿಗೆ.
ಬರವ್ವ, ನನ್ನ ಕಳ್ದಾವ ಐದ್ನೂರು ರೂಪಾಯಿ.
ಹಾಂ, ಸಾವಿರ ರೂಪಾಯಿ ನಿನ್ನೆ ಬೆಳತನಕ ನಿದ್ದೆ ಹತ್ತಿಲ್ಲ ನನಗೆ. ಅಂದ್ರೆ ತಿಂದ್ರೆ ಏನಾಗೋದಿಲ್ಲ ಟೀಚರ, ತಿಂದ್ರೆ ಏನಾಗೋದಿಲ್ಲ.
ಅಲ್ರಿ ಟೀಚರ್, ಬ್ಯಾಗ್ ನಿಮ್ಮ ರೂಮ್ನಾಗ ಇಟ್ಟಿರಿ.
ಅಲ್ಲಿಟ್ಟು ಬಂದಿದ್ಯಾ. ಈ ಬಲ ಮಲ್ಯಾಗ ಹೇಳಿ ಬಂದೀನಿ ಕುಂದ್ರು ಅಂತೇಳಿ. ಇವ ಮಲ್ಯ ಬಡ ಬಡ ಅಂಗಡಿಗೆ ಹೋಗ್ಯಾನ ಬ್ಯಾಗ್ ಬಿಟ್ಟು, ದೇವ್ರಿಗೆ ಗೊತ್ತು. ಏನು ಮಾ
ಟೀಚರ ಪರ್ಸ್ನಾಗ ಇಟ್ಕೊಂಬಿಡ್ರಿ ರೊಕ್ಕ ಪಕ್ಕ ರೀ. ಮನ್ ಟೀಚರ್ದು ಒಂದು ನೂರು ರೂಪಾಯಿ ಕಳೀತಂತ್ರಿ.
ಹಾಂ, ಅದ
ವಸ್ತ್ರ ಟೀಚರ್ದ್ರಿ. ನಂದು ಐನೂರು, ನಿಮ್ದು ಐನೂರು ರೀ.
ಇನ್ಮೇಲೆ ರೊಕ್ಕನ ತರೋದಿಲ್ಲ ಬಿಡು ನಾ ಸಾಲಿಗೆ, ಏನು ಮಾಡೋದು ಅಲ್ಲ. ಇಲ್ಲ, ಆ್ಯಕ್ಚುಲಿ ನಮ್ಮ ಹುಡುಗರು ಯಾವ ಹಂಗಿಲ್ಲ, ನಾಲ್ಕು ಐದನೇತದ್ದು ಹುಡುಗರು ಯಾವ ಇಲ್ಲ, ಅವು ಬೇರೆ ಹೈಸ್ಕೂಲಿನ ಬಂದಿದ್ವು ಅಂತ ನಮ್ಮ ಟೀಚರ್ ಮಾತಾಡ್ಸಂತ ಬಂದಾರ ಅವ್ರು.
ಯಾರು ಅಂತ ಕೇಳ್ಬೇಕು? ಹೌದನ್ರಿ ಟೀಚರ್?
ಈಗ ಅದ್ರಾಗ ಯಾರು ಏನು ದೇವ್ರಿಗೆ ಗೊತ್ತು.
ಯಾರು ಅಂತಂದು ಹೇಳ್ಬೇಕ್ರಿ.
ಹಾಂ,
ನೋಡ್ಲಾರ್ದ ಈಗ ಅನ್ನೋದು ನಾವು ಇದಾಗತ್ತೆ.
ಅದ
ಇಂತಾರ ಅಂತಂದು ಗೊತ್ತಾದ್ರೆ ಕೇಳಾಕ ಅವರು ಹಂಗೆ ಮಾಡ್ಬಾರ್ದ್ರಿ ಟೀಚರ್.
ನಮ್ಮ ಹುಡುಗರು ಯಾವ ಹಂಗಿಲ್ಲ, ಇಪ್ಪತ್ತ್ಮೂರು ಹುಡುಗರು ಇಪ್ಪತ್ತ್ಮೂರು ಯಾವ ಇಲ್ಲ ನಮ್ಮ ಹಂಗ.
ಅಲ್ರಿ, ಅವರು ಹಂಗೆ ಮಾಡ್ಬಾರ್ದ್ರಿ ಟೀಚರ್.
ಏನು ಮಾಡೋದು, ಒಂದೊಂದು ಸುಮಾರು ಇರ್ತಾವು.
ಮೊನ್ನೆ ಪಾಠ ಕರೋಣ ಮೊನ್ನೆ ಟೀಚರ್ದು ಒಂದು ನೂರು ರೂಪಾಯಿ.
ಮನ್ಯಾಗ ಪಾಠ, ಮನ್ಯಾಗ ಪಾಠ. ನಾನು ನಿನ್ನೆ ಅದ ನನ್ನ ತಲೆ ಕೆಟ್ಟೈತಿ. ಹೆಂಗಂತಂದ್ರೆ ಎಲ್ಲಾನು ಟೀಚರ್ ಹೇಳುದಂದ್ರೆ ಹೆಂಗವ, ಪಾಲಕರು ಹೇಳ್ಬೇಕಿಲ್ವಾ ಲಕ್ಷ್ಮಿ?
ಹೌದ್ರಿ, ಮತ್ತೆ ಎಲ್ಲರೂ.
ಹಾ.